ಅಪ್ಪ ಬೇಕಾ? ಈಗ ಬರ್ತೀನಿ ಅಂತಲ್ಲ, ಇರು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಬರುತ್ತೆ. ಕುತ್ಕೋ ಸ್ವಲ್ಪ ಹೊತ್ತು. ಚಂದ ಅಲ್ಲಿ ಚಂದ.
Hi everyone, welcome back to my YouTube channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗು. ಬೆಳಿಗ್ಗೆ ನನ್ನ ಮಗಳನ್ನ ಸ್ಕೂಲ್ ಕಳಿಸೋದು, ಟಿಫನ್ ಬಾಕ್ಸ್ ರೆಡಿ ಮಾಡೋದು, ಪೂಜೆ ಮಾಡೋದು ನೋಡಿದರೆ, ಈಗ ಸಂಜೆ ಸೊ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಳ್ಳೋಣ ಅಂತೇಳಿ ಪಾಪುನ ಕರ್ಕೊಂಡು ಆಚೆ ಹೋಗ್ತಾ ಇದ್ದೆ. ಮನೇಲಿ ಸ್ವಲ್ಪ ಹಠ ಮಾಡ್ತಾ ಇದ್ದ ಅವನು, ಅವ್ರ ಪಪ್ಪ ಬೇಕು ಅಂತೇಳಿ. ಹಾಗಾಗಿ ಈಚೆ ಹೋದರೆ ಸ್ವಲ್ಪ ಸಮಾಧಾನ ಆಗ್ತಾನೇನೋ ಅಂತೇಳಿ ಕರ್ಕೊಂಬಂದೆ. ಸೊ ವೆದರ್ ಕೂಡ ತುಂಬ ಚೆನ್ನಾಗಿತ್ತು, ತಣ್ಣ ಗಾಳಿ ಬೀಸ್ತಾಯಿತ್ತು, ಒಂಥರ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಸೊ ಫಸ್ಟು ನನ್ನ ಮಗಳು ಒಂದು 2 ವರ್ಷ ಇದ್ದಾಗ ನನ್ನ ಮಗಳಿಗೆ ನಾನು ಈಚೆ ಈ ಥರ ತುಳಸಿ ಕಟ್ಟೆ ಹತ್ರ ಬಾಲ್ಕನಿಲಿ ಬಂದು ಕೂರಿಸ್ಕೊಂಡು ಆ ಪಕ್ಷಿ ಎಲ್ಲ ನೋಡಿಸ್ಕೊಂಡು, ಗಾಡಿಗಳೆಲ್ಲ ನೋಡಿಸ್ಕೊಂಡು, ಎದುರುಗಡೆ ಬಿಲ್ಡಿಂಗ್ ಇರಲಿಲ್ಲ ಅವಾಗ, ಮೇನ್ ರೋಡ್ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸೋದು. ಅದನ್ನೆಲ್ಲ ತೋರಿಸ್ಕೊಂಡು ನಾನು ಅವಳಿಗೆ ಹಾಲನ್ನ ಕುಡಿಸ್ತಾ ಇದ್ದೆ. ಅವಳು ಕೂಡ ಕುಡಿತಾ ಇದ್ಲು. ಈಗ ಸ್ವಲ್ಪ ಆಗಲ್ಲ, ಹೋಮ್ವರ್ಕ್ ಮಾಡಿಸೋದಿರುತ್ತೆ, ಟೀ ಮಾಡೋದಿರುತ್ತೆ, ಪೂಜೆ ಮಾಡೋದಿರುತ್ತೆ. ಈಗ ಇಬ್ಬರನ್ನೂ ಕರ್ಕೊಬಂದು ಇದು ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಹಠ ಮಾಡೋದು ಜಾಸ್ತಿ ಮಾಡ್ತಾರೆ, ಕಿತ್ತಾಡೋದು. ಸೊ ಹಾಗಾಗಿ ಜಾಸ್ತಿ ನಾನು ಆಚೆ ಕರ್ಕೊಬರಲ್ಲ ಸಂಜೆ ಹೊತ್ತು. ಮತ್ತು ಸೊಳ್ಳೆಗಳು ಬೇರೆ ಇದೆ, ಹಾಗಾಗಿ ಈಗ ಸ್ವಲ್ಪ ಹೊತ್ತು ಅವನು ಹಠ ಮಾಡ್ತಿದ್ನಲ್ಲ ಅಂತ ಕರ್ಕೊಬಂದೆ. ಅವನು ಕೂಡ ಇಷ್ಟಪಟ್ಟು ಕೂತಿದ್ದಾನೆ. ಒಂದು ಸ್ವಲ್ಪ ಹೊತ್ತುವರೆಗೂ ಸುಮ್ಮನೆ ಇರ್ತಾನೆ, ಆಮೇಲೆ ನೋಡಿ ಅವನ ಹಠ ಯಾವ ಥರ ಶುರು ಮಾಡ್ತಾನೆ, ಅಪ್ಪ ಬೇಕು ಅಪ್ಪ ಬೇಕು ಅಂತೇಳಿ. ಅವ್ರ ಪಪ್ಪ ಹಾಲು ತರಕ್ಕೆ ಹೋಗಿದ್ರಲ್ಲ, ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಈಗ ಟೆರೆಸ್ ಮೇಲೆ ಹೋಗೋಣ ನಡಿ ಅಂತ ಹೇಳ್ತಾ ಇದ್ದಾನೆ, ಅಲ್ಲಿ ಆಟ ಆಡೋಣ ಅಂತೇಳಿ. ನಾನು ಬೇಡ, ಸಂಜೆ ಆಗಿದೆಯಲ್ಲ ಅಂತೇಳಿ ಕರ್ಕೊಂಡೋಗಿಲ್ಲ. ಏನು ಆ ಟೆರೆಸ್ ಮೇಲೆ ಕರ್ಕೊಂಡು ಹೋದರೆ ಅವ್ನು ಸುಮ್ಮನೆ ಅಂತ ಇರೋದಿಲ್ಲ, ಓಡಾಡ್ತಾನೆ. ಈ ಸೋಲಾರ್ ಹತ್ರ ಹೋಗೋದು, ಹತ್ತೋದಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾನೆ. ಹಾಗಾಗಿ ನಾನು ಜಾಸ್ತಿ ಕರ್ಕೊಂಡು ಹೋಗೋದಿಲ್ಲ.
ನೀನ್ ಬೇಕು.
ಸೊ ನನಗೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಷ್ಟ. ಈ ಕೆಲವೊಂದು ಟೈಮ್ಗಳು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಯಾಕಂದರೆ ದಿನ ಕಳೀತಾ ಕಳೀತಾ ಅವರು ಕೂಡ ದೊಡ್ಡೋರಾಗ್ತಿದ್ದಾರೆ. ಸೊ ನಮಗೂ ಕೂಡ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಇರುವಂಥ ಮದರ್ಹುಡ್ಡನ್ನು ಏನಿರುತ್ತೆ ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಬೇಕು. ಮಕ್ಕಳು ಬೆಳೆದ ಮೇಲೆ ಅದು ಸಿಗಲ್ಲ.
ಅಪ್ಪ ಅಪ್ಪ ಕೆಳಗಡೆ ಗಾಡಿ ಹಾಕ್ಬಿಟ್ಟು ಬರಕ್ ಹೋಗೋದು ನೋಡಿ, ಆಟ ಮಾಡ್ತಾ ಇದ್ದಾನೆ. ಅವ್ರ ಪಪ್ಪ ಬೇಕಂತೆ, ಅವರು ಹಾಲ್ ತರಕ್ ಹೋಗಿದ್ದಾರೆ ಅಂಗಡಿಗೆ. ಸೊ ನಾನು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ. ನೀನು ಹೋಗ್ಬೇಕಾ? ಇರೋ, ಬರುತ್ತೆ ಇರು.
ಹಾ,
ಅಪ್ಪ ಬೇಕು.
ಅಪ್ಪ ಬೇಕಾ? ಈಗ ಬರ್ತೀನಿ ಅಂತಲ್ಲ, ಇರು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಬರುತ್ತೆ. ಎಲ್ಲೋಗ್ತೀಯಾ ಈಗ ಅಪ್ಪನ ಜೊತೆ? ಎಲ್ಲೋಗ್ತೀಯಾ?
ಅಪ್ಪ ಜೊತೆ ಹಾಲು ನಂಗೆ
ಹಾ,
ನಂಗೆ ಹಾಲು ತರಬೇಕು.
ನಿನ್ಗೆ ಹಾಲ್ ತರಕ್ ಹೋಯ್ತೀರಾ? ಹತ್ತು ತರ ಹಂಗೆ ಅಲ್ಲೋಡ ಬಿದ್ರೆ ಬೀಳ್ತೀಯಾ? ಅಲ್ಲೋಡ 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 ಅಲ್ಲೋಡ, ಹಂಗೆಲ್ಲ ಹತ್ಬಾರ್ದು ಮಗ್ನೆ, ಬೀಳ್ತೀಯ ತ್ರಿಶೂಲು.
ಅಮ್ಮ ಪ್ಲೀಸ್ ಇದು
ಕುತ್ಕೋ ಸ್ವಲ್ಪ ಹೊತ್ತು. ಸಂಜೆ ಆಗಿದೆ, ಟೈಮ್ ಬಂದು
ಇಲ್ಲಿ ಮಾಮ,
7 ಗಂಟೆ ಆಗಿದೆ ಸ್ನೇಹಿತರೆ. ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಈಚೆ ಕರ್ಕೊಬಂದೆ. ನೋಡಿ ಯಾವ ರೀತಿ ಆಟ ಮಾಡ್ತಾ ಇದ್ದಾನೆ ಅಂತ ಅವರು.
ಇಲ್ಲಿ ಸೊಂದ ಇಲ್ಲಿ ಮಾಮ, ಇಲ್ಲಿ ಸೋಮ ಮಾಮ.
ಚಂದ ಅಲ್ಲಿ ಚಂದಮಾಮ ಇದೆಯಾ? ಹೌದಾ?
ಸೊ ಅವ್ನು ಹಠ ಮಾಡ್ತಿದ್ದ ಅಂತೇಳಿ ನಾನು ಒಳಗಡೆ ಕರ್ಕೊಂಡು ಹೋದೆ. ಡೋರ್ ಹಾಕಿ ಬರೋಷ್ಟ್ರಲ್ಲಿ ನೋಡಿ ಯಾವ ರೀತಿ ಮಾಡ್ತಿದ್ದಾನೆ.
ಹಾ, ಏನ್ ಮಾಡ್ತಿದ್ಯಾ ನೀನು? ನೋಡಿ ಈ ರೀತಿ ಹೊಸ್ಲುಗ್ ರಂಗೋಲಿ ಬಿಟ್ರೆ ಈ ಕೆಲಸ ಮಾಡ್ತಾನೆ ಅವನು. ಒಂದು ಹೂವು ಇಟ್ಕೊಡೋದಿಲ್ಲ, ರಂಗೋಲಿ ಇಟ್ಕೊಡೋದಿಲ್ಲ, ಅರ್ಶಿನ ಕುಂಕುಮ ಇಟ್ಕೊಡೋದಿಲ್ಲ. ತ್ರಿಶೂಲು, ಈ ಥರ ಮಾಡ್ತಾರಾ? ಹಾ, ಬಾ ಈ ಕಡೆ, ಈಚೆ ಬಾ. ಸ್ವಾಮಿ ಅಲ್ಲ ಅದು, ಯಾರಿಗೆ ಹೇಳ್ತಿರೋದು? ಬಾಯಿಲಿ ಅಲ್ಲೋಡ ಅಲ್ಲೋಡ, ಬೀಳ್ತೀಯಾ? ಯಾಕೆ ಹಿಂಗೆಲ್ಲ ಅಳಿಸಿರೋದು? ಯಾಕೆ? ಏನ್ ಸುಮ್ಮನೆ ಹಂಗೆಲ್ಲ ಮಾಡ್ತಾರಾ? ತಪ್ಪಲ್ವಾ ಅದು? ಏನ್ ತಪ್ಪಲ್ಲ? ಎದ್ ಬಾ ನೀನು ಈ ಕಡೆ ಬಾ, ಬಾರಪ್ಪ. ನೋಡಿ ಯಾವ ಥರ ಯಾವ ಕೆಲಸ ಮಾಡ್ತಾ ಇದ್ದಾನೆ ಅಂತೇಳಿ. ನನ್ನ ಹಸ್ಬೆಂಡ್ ಬೈತಾರೆ, ಎಲ್ಲ ಹಾಳು ಮಾಡ್ತಾನೆ, ಬಾಯಿಗೆ ಹಾಕೊಂಡ್ರೆ ಏನು ಮಾಡ್ತೀಯಾ ನಿನ್ನ, ಸದ್ಯಕ್ಕೆ ಹಾಕ್ಲೇಬೇಡ, ಅವ್ನು ಸ್ವಲ್ಪ ದೊಡ್ಡವನ್ ಆಗೋವರೆಗೂ ಅಂತಾರೆ. ಆದರೆ ನಾನು ವಾರ ಮಾಡಿದ್ಮೇಲೆ ಹಾಕಿಲ್ಲ ಅಂದರೆ ಅಷ್ಟು ಸರಿ ಇರೋದಿಲ್ಲ ಅಂಥೇಳಿ ಹಾಕ್ತೀನಿ. ಇವನು ಈ ಕೆಲಸ ಮಾಡ್ತಾನೆ.
ತ್ರಿಷಿಕಾ ಎದ್ಮೇಲೆ ಅವಳಿಗೆ ಹಾಲು ಕೊಟ್ಟೆ, ಕುಡಿದ್ಲು. ಸೊ ಈಗ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಕಡಿಮೆನೇ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಇಂಗ್ಲೀಷ್ ಓದಿಸ್ಬೇಕು, ಅದಾದಮೇಲೆ ಕನ್ನಡ ಆ ಟು ಳವರೆಗೂ ಒಂದು ಟೈಮ್ ಬರೆಯೋದಕ್ಕೆ ಹೇಳಿದ್ದಾರೆ. ಸೊ ಕೊಟ್ಟಿದ್ದೀನಿ, ಬರೀತಾ ಇದ್ದಾಳೆ. ನಾನು ಬೇರೆ ಹೋಮ್ವರ್ಕ್ನೆಲ್ಲ ನೋಡ್ತಾ ಇದ್ದೆ. ಸೊ ಅದು ನೋಡ್ತಾ ಇದ್ದಂಗೆ ನನ್ನ ಮಗ ನೋಡಿ ಬಂದು ಯಾವ ಥರ ತೊಂದರೆ ಕೊಡ್ತಾ ಇರ್ತಾನೆ ಅಂತೇಳಿ. ಅವ್ರ ಪಾಪ ಏನೋ ಫೋನಲ್ಲೇನೋ ಮಾತಾಡ್ತಾಯಿದ್ರು, ಹಾಗಾಗಿ ಇಲ್ಲಿ ಬಂದಿದ್ದಾನೆ, ಇಲ್ಲಾಂದರೆ ಅವರೇ ನೋಡ್ಕೊಳ್ತಾ ಇರ್ತಾರೆ ನಾನು ಹೋಮ್ವರ್ಕ್ ಮಾಡಿಸೋವರೆಗೂ. ಹಾಗೆ ನನಗೆ ಹಲ್ಲು ನೋವು ಶುರು ಆಗಿದೆ ಸ್ನೇಹಿತರೆ. ಹಲ್ಲು ನೋವು ಅಂದರೆ ದವಡೆ ಇರುತ್ತಲ್ಲ, ಅದ್ರ ಮೇಲೆ ಕಂಡ ಬೆಳೆದಿರುತ್ತೆ, ಅದು ಪೇಯ್ನ್ ಶುರು ಆಗಿದೆ ನನಗೆ. ಸೊ ಹಾಗಾಗಿ ನಾನು ನಾಳೆ ವಿಡಿಯೋದಲ್ಲಿ ನಾನು ಯಾವ ರೀತಿ ಹಲ್ಲು ನೋವಿಗೆ ಮನೆ ಮದ್ದನ್ನು ಮಾಡಿಕೊಂಡೆ ನಾನು ತೋರಿಸ್ತೀನಿ. ಯೂಸ್ಫುಲ್ ಆಗುತ್ತೆ ಟಿಪ್ಸ್ ಅದು. ನಾನು ಪ್ರತಿ ಸಲ ಅದೇ ರೀತಿ ಮಾಡೋದು. ಹಲ್ಲು ನೋವು ಬಂದಾಗ ನಾನು ಒಂದು ಹಲ್ಲು ರೂಟ್ ಕೆನಲ್ ಮಾಡಿಸಿದ್ದೀನಿ, ಅದು ಒಂದು ವರ್ಷದ ಹಿಂದೆ. ಸೊ ಅದು ಮಧ್ಯ ಮಧ್ಯ ಏನಾದರೂ ಈ ರೀತಿಯ ಒಸಡು ನೋವು ಬಂದಾಗ ನಾನು ಈ ಥರ ಮನೆ ಮದ್ದನ್ನು ಮಾಡ್ತೀನಿ. ನಾಳೆ ತೋರಿಸ್ಕೊಡ್ತೀನಿ ನಿಮಗೆ. Thank you so much.